ಸ್ನೇಹಿತರೆ ನಮಸ್ಕಾರ, Charts Learning in Kannada YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ ಚಂದನ್ ಗೌಡ. ನಾನೊಬ್ಬ full time stock market trader and trainer ಎರಡೂ ಇದ್ದೀನಿ. ಲೈವ್ ಮಾರ್ಕೆಟಲ್ಲಂತೂ ಯಾವುದೇ ಥರದ ಕಾಲ್ ಟಿಪ್ಸ್ ಪ್ರೊವೈಡ್ ಮಾಡಲ್ಲ. ಕಲಿಯೋಂಥವ್ರು ವೆಯ್ಟ್ ಮಾಡಿ, ನೆಕ್ಸ್ಟ್ ವೀಕಲ್ಲಿ ನಾನು ಅನೌನ್ಸ್ ಮಾಡ್ತೀನಿ ಡೇಟು. ಸೊ ಆ ಡೇಟಿಗೆ ಜಾಯ್ನ್ ಆಗಿ ಕಲಿಯೋರಂತೆ, ಓಕೆನಾ? ಸೊ ಇವತ್ತು market very easy and simple market. So ಈ ಸ್ಟೂಡೆಂಟ್ಸ್ಗೆ ಏನು ಗೈಡ್ ಮಾಡಿದ್ದೆ ಅದ್ರ ಪ್ರಕಾರನೇ ನಾನು ಕೂಡ ತೊಗೊಂಡಿದ್ದೀನಿ. ಸ್ಟಿಲ್ ಮಾರ್ಕೆಟಲ್ಲಿ ನಿಮಗೆ ಇನ್ನೂ ಬೇರಿಶ್ನೆಸ್ ಇದೆ, ವೆಯ್ಟ್ ಮಾಡಬೇಕು ಸಮ್ ರಿಟ್ರೇಸ್ಮೆಂಟ್ಗೆ. ಆ ರಿಟ್ರೇಸ್ಮೆಂಟ್ ಎಲ್ಲಿ ತನಕ ಬದ್ ಬರ್ಬೋದು ಅನ್ನೋದು ಕೂಡ ಹೇಳ್ತೀನಿ. ಬಂದರೆ ಅಲ್ಲಿ ತನಕ ಬಂದರೆ ಈಸಿ ಟ್ರೇಡ್ ಕೂಡ ಸಿಗುತ್ತೆ ಅನ್ನೋದು ಕೂಡ ಗೈಡ್ ಮಾಡ್ತೀನಿ. ಆ್ಯಂಡ್ ಎಲ್ರಿಗೂ ಗೌರಿ ಹಬ್ಬದ ಶುಭಾಶಯಗಳು. ಸೊ ನಿಮಗೆ ಗೌರಿ ಗಣೇಶ ಎಲ್ರಿಗೂ ಮನೆಯಲ್ಲಿ ಸುಖ ಶಾಂತಿ ನೆಮ್ಮದಿ ಎಲ್ಲ ಅಂತರಲಿ. ಸೊ ಇವತ್ತು ಗೌರಿ ಹಬ್ಬ, ಗೌರಿ ಹಬ್ಬದ ದಿನ ಬೆಳಗ್ಗೆನೇ ಟ್ರೇಡ್ ಮುಗ್ದಿದೆ. Happy, thanks for market. So ಬೆಳಗ್ಗೆನೇ ಟ್ರೇಡ್ ಆಪರ್ಚುನಿಟಿ ಕೊಟ್ಟಿರೋದಕ್ಕೆ. ಸೊ ಇವತ್ತಿಂದು ಪ್ರಾಫಿಟ್ ಆರ್ ಲಾಸ್ ಬಗ್ಗೆ ಹೇಳೋದಾದರೆ ಆಲ್ಮೋಸ್ಟ್ ಟ್ವೆಲ್ ತೌಸಂಡ್ ಮಾಡಿದ್ದೀನಿ. ಹ್ಯಾಪಿ, ಹನ್ನೆರಡು ಪಾಯಿಂಟ್ ಕ್ಯಾಪ್ಚರ್ ಮಾಡಿದ್ದೀನಿ. You won't believe it's, ನಾನು ತಗೊಂಡಾಗ ಇದು ನೂರ ಇಪ್ಪತ್ತೈದು, ಇವಾಗ ನೂರ ಐವತ್ತಲ್ಲ ನೂರ ಅರವತ್ತೈದರ ತನಕ ಓಡ್ ಬಂತು. ಹೊಟ್ಟೆ ಉರಿಯುತ್ತೆ. ಬಟ್ ಏನಂದರೆ ನಾನು ಬರೀ ಹನ್ನೆರಡು ಪಾಯಿಂಟ್ ಅಷ್ಟೇ ತಗೋ ಕ್ಯಾಪ್ಚರ್ ಮಾಡಿದ್ದು. That's okay, no problem, happy. ನನಗೇನು ಟಾರ್ಗೆಟ್ ಏನಿದೆ ಅದು ರೀಚ್ ಮಾಡಿಕೊಟ್ಟಿದೆ. ರಿಫ್ರೆಶ್ ಕೂಡ ಮಾಡಿದ್ದೀನಿ, ನೋಡ್ಕೊಳ್ಳಿ. Let's close the portal for the day, no more trades. So trades ಮತ್ತೆ ಮಾಡೋದಿಲ್ಲ, ಕ್ಲೋಸ್ ಮಾಡಿದ್ದೀನಿ. ಸೊ ಇವತ್ತಿಂದು ಈಸಿ ಟ್ರೇಡ್ ಏಕೆ ಅಂತಲೂ ಹೇಳ್ತೀನಿ ಕೇಳಿ. ನಿನ್ನೆ ಸ್ಟೂಡೆಂಟ್ಸಿಗೆ ಕ್ಲಿಯರಾಗಿ ಗೈಡ್ ಮಾಡಿದ್ದೆ. ಮಾರ್ಕೆಟು ಬಂದು ಟೂ ರೇಂಜಸ್ಸಲ್ಲಿ ಇದೆ. ಏನಂದರೆ ಒಂದು ಬಿಗ್ ಕ್ಯಾಂಡಲ್ ಒಳಗಡೆ ಒಂದು ಇನ್ಸೈಡ್ ಕ್ಯಾಂಡಲನ್ನು ಮಾಡಿದೆ ಮಾರ್ಕೆಟು. ಸೊ ನಿಮಗೆ ಇನ್ಸೈಡ್ ಕ್ಯಾಂಡಲಲ್ಲಿ always high and low is like high and low is very much important. And ಈ ಲೋ ಕೂಡ ವೆರಿ ಮಚ್ ಇಂಪಾರ್ಟೆಂಟ್, because ಈ ಎರಡು ಲೋನ ಬ್ರೇಕ್ ಡೌನ್ ಆದರೆ ಇಲ್ಲಿ ಏನು ಬೈಯರ್ಸ್ ಇದ್ದಾರೆ ಅವರೆಲ್ಲ ಶಾರ್ಪ್ ಪ್ಯಾನಿಕ್ ಆಗ್ತಾರೆ. ಸೊ ಮಾರ್ಕೆಟ್ ಇನ್ನೂ ಶಾರ್ಪ್ ಕೆಳಗಡೆ ಬರುತ್ತೆ ಅಂತ. ಸೊ ವೆಯ್ಟ್ ಮಾಡ್ತಿದ್ದೆ. ಫಸ್ಟ್ ಎರಡು ಕ್ಯಾಂಡಲಲ್ಲೇ market almost nine twenty five to like eight hundred ತನಕ ಬಂತು. ನೂರಿಪ್ಪತ್ತೈದು ಪಾಯಿಂಟ್ ಬಿತ್ತು. ನೂರಿಪ್ಪತ್ತೈದು ಪಾಯಿಂಟ್ ಬಿದ್ದಮೇಲೆ ಇಮಿಡಿಯೇಟಾಗಿ ರಿವರ್ಸಲ್ ಆಗುತ್ತೆ ಅನ್ನೋದು ತುಂಬ ಚಾನ್ಸಸ್ ರೇರ್ ಇರುತ್ತೆ. ಸೊ ಅದೇ ರೀಸನ್ಗೆ ಏನು ಮಾಡಿದೆ, ಎಕ್ಸಾಕ್ಟಾಗಿ ಮಾರ್ಕೆಟು ಪಾಯಿಂಟ್ ಸಿಕ್ಸ್ ಒನ್ ಏಯ್ಟಿಗೆ ಇಲ್ಲಿಗೆ ಬರ್ತಿದ್ದಂಗೆ ನಾನು ಟ್ರೇಡ್ ಎತ್ಕೊಂಡಿದ್ದೀನಿ. ಸೊ ಒನ್ ಟ್ವೆಂಟಿ ಫೈವ್ ಸಿಕ್ಕಿತ್ತು ನನಗೆ, ಒನ್ ಟ್ವೆಂಟಿ ಫೈವ್ ಸಿಕ್ಕಿತ್ತು. ಇಲ್ಲಿ ಬರೋ ಅಷ್ಟರಲ್ಲಿ ನನಗೆ almost one thirty two, one thirty seventh, one thirty eight ತನಕ ತೋರಿಸ್ತಾ ಇತ್ತು. ನಾನು ಇಲ್ಲಿ ಎಕ್ಸಿಟ್ ಮಾಡಿದೆ. ನಾನು ಎಕ್ಸಿಟ್ ಆದಮೇಲೆ ಈ ಕ್ಯಾಂಡಲ್ ಬಂತು, ಹೊಟ್ಟೆ ಉರಿತು. ಈ ಕ್ಯಾಂಡಲ್ ಒಂದೇ ಹದಿನೈದು ಪಾಯಿಂಟ್ಗಿಂತ ಮೇಲೆ ಜಾಸ್ತಿ ಹೋಯಿತು. That's okay. Like ನಾನು ಅಂದ್ಕೊಂಡೆ ಇನ್ನೊಂದು ರಿಟ್ರೇಸ್ಮೆಂಟ್ ಬರ್ಬೋದೇನೋ, ಮೋಸ್ಟ್ಲಿ ರಿಟ್ರೇಸ್ಮೆಂಟ್ ಸೆಕೆಂಡ್ ರಿಟ್ರೇಸ್ಮೆಂಟ್ ಬಂದರೆ ನೋಡೋಣ ಅಂತ. ಬಟ್ ಆಲ್ಮೋಸ್ಟ್ ಕೆಳಗಡೆ ಬಂತು, ಇನ್ನೇನಕ್ಕೆ ಅಂತ ಕ್ಲೋಸ್ ಮಾಡ್ತಾ ಇದ್ದೀನಿ. ಸೊ ಇವಾಗಲೂ ನಿಮಗೆ ಟ್ರೇಡ್ ಸಿಗುತ್ತೆ. ಅಗೇನ್ ಬ್ಯಾಕ್ ಟು ಸೇಮ್ ಲೆವೆಲಿಗೆ ರಿಟ್ರೇಸ್ ಆದರೆ market so eight hundred to eight twenty zone ಏನಿದೆಯಲ್ಲ, ಇದು eight hundred to eight twenty zone is ನಾವು ರೆಸಿಸ್ಟೆನ್ಸ್ ಝೋನಾಗಿ ವರ್ಕ್ ಮಾಡುತ್ತೆ. ಇವಾಗ ಕ್ಲಿಯರ್ ಕಟ್ಟಾಗಿ ಇದು ರೆಸಿಸ್ಟೆನ್ಸ್ ಝೋನಾಗಿ ವರ್ಕ್ ಮಾಡುತ್ತೆ ನಿಮಗೆ. ಸೊ ಇಲ್ಲಿ ತನಕ ವೆಯ್ಟ್ ಮಾಡಿ, ರಿಟ್ರೇಸ್ಮೆಂಟ್ ಬಂದರೆ ಡೆಫಿನೆಟಾಗಿ ಇಲ್ಲಿಂದ ಮಾರ್ಕೆಟು ಒಂದು ಪುಲ್ ಬ್ಯಾಕ್ ಕೊಡುತ್ತೆ. ಸೊ ಆ ಪುಲ್ ಬ್ಯಾಕಲ್ಲಿ ನಿಮ್ಮ ಟ್ರೇಡ್ನ ದಿನನ ಮುಗಿಸ್ಕೊಳ್ಳಿಕ್ಕೆ ಟ್ರೈ ಮಾಡಿ. ಸೊ ಈಗ ನಾವು ವೀಡಿಯೋ ಅಪ್ಲೋಡ್ ಮಾಡೋಷ್ಟರಲ್ಲಿ ಪುಲ್ ಬ್ಯಾಕ್ ಕೊಟ್ಟು ಮುಗಿಸಿರುತ್ತೋ ಮುಗಿಸಿರಲ್ವೋ ನಂಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ಇರೋದನ್ನ ಫ್ಯಾಕ್ಟ್ ಹೇಳ್ತಾ ಇದ್ದೀನಿ, ಮಾರ್ಕೆಟ್ ಏನು ಮಾಡ್ಬೋದು ಡೈನಾಮಿಕ್ಸ್ ಅಂತ. ಸೊ ಸ್ಟೂಡೆಂಟ್ಸ್ಗೆ ಹೇಳಿದ ಸಿನಾರಿಯೋ ನಾಲ್ಕು ಸಿನಾರಿಯೋ ಹೇಳಿರ್ತೀನಿ. ಅದರಲ್ಲಿ ಇದೊಂದು scenario, simple scenario, easy scenario and done for the day market. So ಬಿಗ್ ಪ್ಲೇಯರ್ಸ್ಗಳು ಮೇ ಬಿ ಮಾರ್ಕೆಟ್ನ some no some more short side ತರಕ್ಕೆ ನೋಡ್ತಾ ಇದ್ದಾರೆ ಮಾರ್ಕೆಟ್ನ. ಸೊ ಹಾಗಾಗಿನೇ ಮಾರ್ಕೆಟಲ್ಲಿ ಸ್ವಲ್ಪ ಶಾರ್ಪ್ನೆಸ್ ಆಫ್ ಫಾಲಿಂಗ್ ಕಾಣಿಸ್ತಾ ಇದೆ. ಸೊ ನೀವು ಕೂಡ ಅಷ್ಟೇ ಮಾರ್ಕೆಟ್ನ ಆಲ್ವೇಸ್ ಲೈಕ್ ಮಾರ್ಕೆಟ್ ಯಾವ ಕಡೆಗೆ ಮೂವ್ ಆಗುತ್ತೆ, ಯಾವ ಥರ ಮೂವ್ ಆಗುತ್ತೆ ಎರಡನ್ನೂ ತಿಳ್ಕೊಳ್ಳಿ. ಎರಡೂ ತಿಳ್ಕೊಂಡ್ರೆ ಡೆಫಿನೆಟ್ಟಾಗಿ ನಿಮಗೂ ಕೂಡ ಮಾರ್ಕೆಟು ಏನು ಮಾಡ್ತಾಯಿದೆ, ಮಾರ್ಕೆಟಲ್ಲಿ ನಾವೇನು ಮಾಡಬೇಕು, so market dynamics and nature ಏನು ಎಲ್ಲ ಕೂಡ ಈಸಿಯಾಗಿ ಅರ್ಥ ಆಗುತ್ತೆ ಅಲ್ವಾ. ಸೊ ಹೋಪ್ ನಿಮಗೆ ಥಿಂಗ್ಸ್ಗಳು ನಾನು ಹೇಳಿದ್ದು ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಬ್ಯಾಂಕ್ ನಿಫ್ಟಿ ಅಂತೂ ಇದಕ್ಕಿಂತಲೂ ಬೇರಿಶ್ನೆಸ್ ಇದೆ. ಬ್ಯಾಂಕ್ ನಿಫ್ಟಿಲಿ ಹೇಳೋ ಹಾಗೆ ಅಲ್ಲ, ಬ್ಯಾಂಕ್ ನಿಫ್ಟಿ ನಿಫ್ಟಿಗಿಂತ ಬೇರಿಶ್ನೆಸ್ ಜಾಸ್ತಿನೇ ಇತ್ತು. ಸೊ ಬ್ಯಾಂಕ್ ನಿಫ್ಟಿಯಲ್ಲಿ ಕೂಡ ಅಷ್ಟೇ, ಬ್ಯಾಂಕ್ ನಿಫ್ಟಿ ಫಾಲ್ ಎಷ್ಟಾಗಿದೆ ಅಂದರೆ ಅನ್ಬಿಲೀವಬಲಪ್ಪ, ಆಲ್ಮೋಸ್ಟ್ ಐನೂರು ಪಾಯಿಂಟ್ ಫಾಲ್ ಆಯಿತು. ನಾಲ್ಕೇ ಕ್ಯಾಂಡಲು ಐನೂರು ಪಾಯಿಂಟ್ ಬಿದ್ದಿದೆ. So do you think like ಐನೂರು ಪಾಯಿಂಟ್ ಬಿದ್ದಮೇಲೆ ಐನೂರು ಪಾಯಿಂಟ್ ರಿವರ್ಸಲ್ ಆಗುತ್ತೆ ಅಂತ ತಿಂಗಳು, ಎರಡು ತಿಂಗಳು, ಮೂರು ತಿಂಗಳು ಒಂದು ಒಂದು ಸಲ ನಾನು ಈ ಥರ ನೋಡಿರ್ಬೋದು ಅಷ್ಟೇ. ಒಂದು ಮೂರು ತಿಂಗಳಲ್ಲ, ಆರು ತಿಂಗಳಲ್ಲ ಒಂದು ಸಲ, ಇಲ್ಲ ವರ್ಷಕ್ಕೆ ಒಂದು ಸಲ ರಿವರ್ಸಲು. ಇಲ್ಲ ಅಂದರೆ ಇವತ್ತೇನು ಮಾಡುತ್ತೆ ಗೊತ್ತಾ ಮಾರ್ಕೆಟು, ಇಲ್ಲೊಂದು ಸ್ವಲ್ಪ ಮೇಲೆ ಬರ್ಬೋದು, ಮೇಲೆ ಬಂದು ಕೆಳಗಡೆ ಇಷ್ಟರಲ್ಲೇ ಡ್ಯಾನ್ಸ್ ಮಾಡಿ ಕ್ಲೋಸ್ ಮಾಡೋ ಚಾನ್ಸಸ್ ಜಾಸ್ತಿ ಇದೆ. Because ಇಷ್ಟು ಶಾರ್ಪ್ ಫಾಲ್ ಬಂದಮೇಲೆ ಮಾರ್ಕೆಟಲ್ಲಿ ರಿವರ್ಸಲ್ ಆಗಬೇಕು ಅಂದರೆ ಬಿಗ್ ವೆರಿ ಬಿಗ್ ಪ್ಲೇ ಬಂದು ದುಡ್ಡು ಹಾಕಬೇಕು, ತುಂಬ ದೊಡ್ಡವನು ದುಡ್ಡು ಹಾಕಬೇಕು. ಅಷ್ಟು ದೊಡ್ಡವನಿಗೆ ಅವನಿಗೂ ಕಾನ್ಫಿಡೆನ್ಸ್ ಬೇಕಲ್ಲ ದುಡ್ಡು ಹಾಕ್ಲಿಕ್ಕೆ. ಈಗ ಫೈವ್ ಹಂಡ್ರೆಡ್ ಲೆವೆಲ್ನ ಹೋಲ್ಡ್ ಮಾಡಿ ನಿಲ್ತಾ ಇದೆ, ಇಲ್ಲ ಫೈವ್ ಹಂಡ್ರೆಡ್ ಲೆವೆಲಿಂದ ಸಿಕ್ಸ್ ಹಂಡ್ರೆಡ್ ಲೆವೆಲಲ್ಲಿ ಮಾರ್ಕೆಟ್ ಹೋಲ್ಡ್ ಮಾಡಿ ನಿಲ್ಲಕ್ಕೆ ಟ್ರೈ ಮಾಡ್ತಾ ಇದೆ ರೌಂಡ್ ಫಿಗರು. ಸೊ ಹಾಗಾಗಿನೇ, ಯಾಕೆಂದರೆ ಐನೂರು ಪಾಯಿಂಟ್ ಒಂದೇ ಸಲ ಬಿದ್ದಾಗ ಸ್ವಲ್ಪ ಪ್ರಾಫಿಟ್ ಬುಕ್ಕಿಂಗ್ ಬರುತ್ತೆ. ಇದು ವರ್ಷ ಪ್ರಾಫಿಟ್ ಬುಕ್ಕಿಂಗ್ ಝೋನ್ ಇದು, ಹಾಗಾಗಿ ಪ್ರಾಫಿಟ್ ಬುಕ್ಕಿಂಗ್ ಬಂದಿದೆ. ಸೊ ನಿಫ್ಟಿಯಲ್ಲಿ ಕೂಡ ಅಷ್ಟೇ ಪ್ರಾಫಿಟ್ ಬುಕ್ಕಿಂಗ್ ಬರಬೇಕಿತ್ತು, ಪ್ರಾಫಿಟ್ ಬುಕ್ಕಿಂಗ್ ಸೆವೆನ್ ಫಿಫ್ಟಿಯಿಂದ ಪ್ರಾಫಿಟ್ ಬುಕ್ಕಿಂಗ್ ಬರ್ತಾ ಇದೆ. ಸೊ ಇದು it is not like a reversal, it's a profit booking zone. Market ಮತ್ತೆ ಅಗೇನ್ ಇಲ್ಲಿಗೆ ಬಂದರೆ ಅಗೇನ್ ಇಲ್ಲಿಂದ ಬೀಳುತ್ತೆ. One point six one eight ತನಕ ಬಂದರೆ ಮಾರ್ಕೆಟು ಇಲ್ಲಿಂದ ಅಗೇನ್ ರಪ್ ಅಂತ ಬೀಳುತ್ತೆ. ನೋಡಿ ಬೇಕಿದ್ರೆ ವಾಚ್ ಔಟ್ ಮಾಡಿ. ಅಲ್ಲಿಂದ ಮತ್ತೆ ಮಾರ್ಕೆಟ್ನ ಕೆಳಗಡೆ ತರಲಿಕ್ಕೆ ಟ್ರೈ ಮಾಡ್ತಾರೆ. ಸೆಕೆಂಡ್ ಸೆಲ್ಲರ್ಸ್ಗಳು ವೆಯ್ಟ್ ಮಾಡ್ತಿದ್ದಾರೆ ರಿಟ್ರೇಸ್ಮೆಂಟ್ಗೆ. ರಿಟ್ರೇಸ್ಮೆಂಟ್ ಬಂದರೆ ಅಲ್ಲಿಂದ ಕೆಳಗಡೆ ತೊಗೊಬರೋಕ್ಕೆ ಟ್ರೈ ಮಾಡ್ತಾರೆ ಮಾರ್ಕೆಟ್ನ. ಸೊ ಹೋಪ್ ನಿಮಗೆ ಲಾಜಿಕ್ ಆ್ಯಂಡ್ ಕಾನ್ಸೆಪ್ಟ್ ಎರಡೂ ಅರ್ಥ ಆಗಿದೆ ಅಂದ್ಕೊಳ್ತೀನಿ. ಕಲಿಯುವಂಥವ್ರು ಸ್ವಲ್ಪ ಟೈಮ್ ಕೊಡಿ, ನನಗೂ ನಾನು ವೆಯ್ಟ್ ಮಾಡ್ತಾಯಿದ್ದೀನಿ ಯಾವಾಗ ಕ್ಲಾಸ್ನ ಸ್ಟಾರ್ಟ್ ಮಾಡಬೇಕು ಅಂತ. ಯಾವಾಗ ನಾನು ಹೇಳ್ತೀನಿ ಆವಾಗ ನೀವು ಕೂಡ ಜಾಯ್ನ್ ಆಗಿ ಕಲಿಯರಂತೆ. ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಆ್ಯಂಡ್ ಒನ್ಸ್ ಅಗೇನ್ ಎಲ್ರಿಗೂ ಗೌರಿ ಹಬ್ಬದ ಶುಭಾಶಯಗಳು. Thank you all.